ಹೆಲೋ, ಹಾಯ್, ನಮಸ್ಕಾರ. ನಾನು ಶ್ರೇಯಸ್ ಶೆಟ್ಟಿ. ಇವತ್ತು ನಾನು ನಿಮ್ಮನ್ನ ಒಂದು ಬೆಸ್ಟ್ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನೀವು ಬಾಸ್ಕೊಂಡು ಬಾಸ್ಕೊಂಡು ಪಂಡ ಬರ್ಂಬು ಬರ್ಂಬುದು ಬಕೆಟ್ ಪಾರ್ದು ಕೆಜಿ ಗಟ್ಲೆಗೆ ಕಾಸು ಕೊಡ್ದು ಪತೊಂದು ಪೋಲಿ. ಏನು ಮೀನ್ ಅನ್ಕೊಂಡ್ರಾ? ಖಂಡಿತ ಅಲ್ಲ. ಅದು ಎಲ್ಲಿ ಏನು ಬನ್ನಿ ತೋರಿಸ್ತೀವಿ, ಫಾಲೋ ಮೀ. ಎಸ್, ಆ ಜಾಗ ಬೇರೆ ಯಾವುದು ಅಲ್ಲ, ujire ಮುಖ್ಯಸ್ಥ ಇರುವಂತಹ ಪಾರಿಜಾತ ಬಿಲ್ಡಿಂಗ್ ಅಲ್ಲಿ ಇರುವಂತಹ KG Mart. Multi branded dresses 1 ಗ್ರಾಮ್ಗೆ 1 ರೂಪಾಯಿ ಅಂತ ಸೇಲ್ ಮಾಡುವಂತಹ ಕೆಜಿ ಮಾರ್ಟ್. ಓಕೆ, ಈ ಕೆಜಿ ಮಾರ್ಟ್ ಅಲ್ಲಿ ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ, ಯಾವ ತರ ಟ್ರೆಂಡಿ ಡ್ರೆಸ್ಸಸ್ ಇದೆ, ಬನ್ನಿ ನೋಡೋಣ. ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಯೂನಿಕಾರ್ನ್ ಆಗಿರ್ಬೋದು, ಆಮೇಲೆ ಬಾರ್ಬಿ, ಮರ್ಮೇಡ್, ಎಲ್ಲಾ ಟೈಪ್ ಆಫ್ ಅಂತ ಹೇಳಿದ್ರೆ ಎಲ್ಲರೂ ಇಷ್ಟಪಡುವಂತಹ ಡಿಸೈನ್ ಟೀ ಶರ್ಟ್ಸ್, ಟಾಪ್ಸ್ ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ಎಲ್ಲವೂ ಕೂಡ ಕೆಜಿ ಲೆಕ್ಕದಲ್ಲಿ. ನೀವು ಒಂದು ವೇಳೆ ಒಂದು ಟಾಪ್ ತಗೊಂಡ್ರೆ ಅದು ಎಷ್ಟು ಗ್ರಾಮ್ ಬರುತ್ತೋ ಆ ಲೆಕ್ಕಕ್ಕೆ ನೀವು ಮೊತ್ತವನ್ನ ಕೊಟ್ಟು ಇಲ್ಲಿ ನೀವು ಬಟ್ಟೆಯನ್ನ ಖರೀದಿ ಮಾಡಬಹುದು. ಇದೆಲ್ಲ ಹೆಣ್ಣು ಮಕ್ಕಳು ಹಾಕುವಂತ ಡ್ರೆಸ್, ಕಂಪ್ಲೀಟ್ ಆಗಿ ಬ್ರಾಂಡೆಡ್. ನೀವು ಮಾಲ್ಗೆ ಹೋದ್ರೆ ಇದು DNMX brand ಇದು. ಮಾಲ್ಗೆ ಹೋದ್ರೆ ಅಥವಾ ದೊಡ್ಡ ದೊಡ್ಡ ಶಾಪ್ ಹೋದ್ರೆ ನೀವು ಇದಕ್ಕೆ ಕೊಡ್ಬೇಕಾಗಿರುವ ಮೊತ್ತ 899. ಇದಷ್ಟೇ ಅಲ್ಲ, ಈ ಟಾಪ್ಸ್ ನೋಡ್ಬೋದು, ಇದು ಕೂಡ ಬಹಳ ಟ್ರೆಂಡಿ ಆಗಿರುವಂತ ಶರ್ಟ್ ಇದು. ಹೆಣ್ಣು ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ, ನಂಗೂ ತುಂಬಾ ಇಷ್ಟ ಆಯ್ತು, ತುಂಬಾ ಲೈಕ್ ಆಯ್ತು. ಇದು ಕೂಡ ಹಾಗೆ ಬ್ರಾಂಡೆಡ್ ಡ್ರೆಸ್ ಇದು. ಇದು ಕೂಡ 799 ಕೊಡ್ಬೇಕಾಗತ್ತೆ. ಇನ್ನು ಈ ಟಾಪ್ಸ್ ನೋಡ್ಬೋದು, ಎಷ್ಟು ಯುನೀಕ್ ಆಗಿ ಟ್ರೆಂಡಿ ಆಗಿದೆ ನೋಡಿ, ತುಂಬಾ ಸ್ಟೈಲಿಶ್ ಆಗಿದೆ. ಇದು ಕೂಡ ಬ್ರಾಂಡೆಡ್ ಡ್ರೆಸ್. ಇದು ಕೂಡ ಮಾಲ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಮಾಲ್ ಅಲ್ಲಿ ಹೋಗ್ಬೇಕಾದ್ರೆ ಕೊಡ್ಬೇಕಾಗಿರುವ ಮೊತ್ತ 899. ಆದ್ರೆ ಇಲ್ಲಿಗೆ ನೋಡ್ತಾ ಇರ್ಬೋದು ನೀವು, ಇದು ಕೆಜಿ ಲೆಕ್ಕದಲ್ಲಿ ತೂಕ ಮಾಡ್ತಾರೆ ಇಲ್ಲಿ. ಸೊ ಇಲ್ಲಿಗೆ ಈ ಒಂದು ಶರ್ಟ್ ಹಾಕ್ತೀನಿ, ಈ ಶರ್ಟ್ ಮೊತ್ತ 899, 899. ಇದಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ಕೊಡ್ಬೇಕಾಗಿರೋದು ಜಸ್ಟ್ 253. ಅಂದ್ರೆ ಇದು ಕೇವಲ ತೂಕ ಇರುವಂತದ್ದು 253 ಗ್ರಾಮ್. ಹಾಗಾಗಿ ನೀವು ಇದಕ್ಕೆ ಕೊಡ್ಬೇಕಾಗಿರುವಂತಹ ಮೊತ್ತ 253. 899 ರೂಪಾಯಿಯಲ್ಲಿ 253 ಎಲ್ಲಿ. ಹೇಗಿದೆ ಇಲ್ಲಿ? ಸೂಪರ್ ಅಲ್ವಾ? ನಾನು ಆಗ್ಲೇ ಹೇಳ್ದೆ, 899, 899, 799 ಈ ಮೂರು ಬಟ್ಟೆನ ಹಾಕ್ತೀನಿ ಈಗ.
ನೀವು ಕೊಡ್ಬೇಕಾಗಿರೋದು 649 ರುಪೀಸ್ ಮೂರು ಬಟ್ಟೆಗೆ. ಅದೇ ನೀವು ಮಾಲ್ಗೆ ಹೋಗ್ತಿದ್ರೆ 899, 799, again 899 plus ಮಾಡಿದಾಗ ಸಿಗುವಂತಹ ಮೊತ್ತ 2597, 2,500 ರೂಪಾಯಿ ಕೊಡ್ಬೇಕಾಗುತ್ತೆ. ಅದೇ ನೀವು ಇಲ್ಲಿ ಬಂದ್ರೆ, ನೀವು ಕೆಜಿ ಲೆಕ್ಕದಲ್ಲಿ ಖರೀದಿ ಮಾಡಿದ್ರೆ ನೀವು ಅರ್ಧಕ್ಕೆ ಅರ್ಧ ಕೂಡ ಅಲ್ಲ, ಅದಕ್ಕಿಂತ ನೀವು ಜಸ್ಟ್ ಒಂದು 20% ಅಮೌಂಟ್ ಅಷ್ಟೇ ಕೊಡ್ಬೇಕಾಗುತ್ತೆ, 649. ಹೇಗಿದೆ ಇಲ್ಲಿ ಆಫರ್? ಇಲ್ಲಿ ನೋಡಿ, ಕ್ಯೂಟ್ ಕ್ಯೂಟ್ ಮಕ್ಕಳ cute cute dress, wow, butterfly dress, white, ಬೇರೆ ಬೇರೆ ಕಲರ್ ಅಲ್ಲಿ ಡ್ರೆಸ್ ಸಿಗುತ್ತೆ ಇಲ್ಲಿ. ತುಂಬಾ ವೆರೈಟಿ ವೆರೈಟಿ ಡ್ರೆಸ್, ಈಗಿನ ಮಕ್ಕಳಿಗೆ ಬೇಕಾಗಿರುವಂತಹ ಯುನೀಕ್ ಆಗಿರುವಂತಹ ಟ್ರೆಂಡಿ ಡ್ರೆಸ್ ಎಲ್ಲವೂ ಕೂಡ ಇಲ್ಲಿ ನೀವು ಬಂದು ಖರೀದಿಯನ್ನ ಮಾಡಬಹುದು. ಕೇವಲ ಕೆಜಿ ಸಸ್ತಾ ಸಸ್ತಾ. ನೀವು ಮೀನು ಮಾರ್ಕೆಟ್ಗೆ ಹೋದ್ರೆ ಹೇಗೆ ನೀವು ಮೀನನ್ನ ಕೆಜಿ ಗಟ್ಟಲೆ ಬಕೆಟ್ಗೆ ಹಾಕ್ತಿರೋ, ಅದೇ ತರ ನೀವು ಇಲ್ಲಿ ಬಂದ್ರೆ ಬಟ್ಟೆಯನ್ನ ಬಕೆಟ್ಗೆ ಹಾಕಿ ನೀವು ಕೆಜಿ ಲೆಕ್ಕದಲ್ಲಿ ಇಲ್ಲಿ ಖರೀದಿಯನ್ನ ಮಾಡಬಹುದು. ಇನ್ನು ಈ ಕೆಜಿ ಮಾರ್ಟ್ ಅಲ್ಲಿ ಲೇಡೀಸ್ ಕುರ್ತಾ ಕೂಡ ಇದೆ. ಇದರ ಪ್ರೈಸ್ ಬಂದು 299. ಇದು ಮಾತ್ರ ಲೇಡೀಸ್ ಕುರ್ತಾ ಮಾತ್ರ ನಿಮಗೆ ಕೆಜಿ ಲೆಕ್ಕದಲ್ಲಿ ಸಿಗೋದಿಲ್ಲ, ನೀವು ಇದಕ್ಕೆ ಪ್ರೈಸ್ ಕೊಟ್ಟು ತಗೋಬೇಕಾಗತ್ತೆ. ಬಟ್ ತುಂಬಾ ಕಡಿಮೆ ದರ. ಈ ಒಂದು ಕುರ್ತಾಕ್ಕೆ ಬರೀ 299. ನೋಡಿ ಎಷ್ಟು ಚೆನ್ನಾಗಿದೆ. ಆ ಲೈಟ್ ಯೆಲ್ಲೋ, ಲೆಮನ್ ಯೆಲ್ಲೋ, ಆಮೇಲೆ ಪಿಸ್ತಾ ಕಲರ್ ಆಗಿರ್ಬೋದು. ಇದಕ್ಕೆ 299. ಇನ್ನು ಡೈಲಿ ವೇರಿಗೆ ಕುರ್ತಾಸ್ ನೋಡ್ಬೋದು ನೀವು. ಇದು ಜಸ್ಟ್ 199. ಇದು ಆಗಿರ್ಬೋದು. ಆಮೇಲೆ ಈ ಟಾಪ್ಸ್, ಇದು ಕ್ಯಾಶುವಲ್ ವೇರ್, ಡೈಲಿ ವೇರಿಗೆ ಅಥವಾ ಆಫೀಸ್ ವೇರಿಗೆ ಹೇಳಿ ಮಾಡಿಸಿರುವಂತಹ ಕುರ್ತಾಸ್ ಇದೆಲ್ಲ. ಜಸ್ಟ್ ಪ್ರೈಸ್ ಬಂದು 199. ಇನ್ ಮತ್ತೆ ಹೇಳ್ತಾ ಇದೀನಿ, ಕುರ್ತಾಸ್ ಮಾತ್ರ ನಿಮಗೆ ಕೆಜಿ ಲೆಕ್ಕದಲ್ಲಿ ಬರೋದಿಲ್ಲ. ಇದು ನೀವು ಇದರ ರೇಟ್ ಕೂಡ ತಗೋಬೇಕಾಗುತ್ತೆ. ಬಟ್ ತುಂಬಾ ಲೋ ಪ್ರೈಸ್ ಇದೆ, 299, 199 ಈ ತರ ಪ್ರೈಸ್ ಇರುತ್ತೆ. ಇನ್ನು ಸೆಟ್ ಕೂಡ ಇಲ್ಲಿ ಸಿಗುತ್ತೆ. ಇನ್ನು ಈ ಟಾಪ್ಸ್ ನೋಡ್ಬೋದು, ಇದು ನೋಡಿದ್ರೆ ಗೊತ್ತಾಗುತ್ತೆ ತುಂಬಾ ಎಲಿಗೆಂಟ್ ಲುಕ್ ಇದೆ. ಇದು ಬ್ರಾಂಡೆಡ್ ಡ್ರೆಸ್. ಇದರ ಪ್ರೈಸ್ ಬಂದು 1499. ಬಟ್ ಇಲ್ಲಿ ಬಂದ್ರೆ ಜಸ್ಟ್ 299ಗೆ ಈ ಕುರ್ತಾವನ್ನ ನಿಮ್ದಾಗಿಸ್ಕೊಳ್ಬಹುದು. ಇದಷ್ಟೇ ಅಲ್ಲ, ಈ ತರ ಎಲ್ಲಾ ಕುರ್ತಾಸ್ ಕೂಡ ಆಲ್ಮೋಸ್ಟ್ ಎಲ್ಲ ಕೂಡ ತುಂಬಾ ಎಲಿಗೆಂಟ್ ಲುಕ್, ತುಂಬಾ ಸ್ಟೈಲಿಶ್ ಲುಕ್ ಇದೆ, ಬ್ರಾಂಡೆಡ್ ಡ್ರೆಸ್ ಇದೆ. ಬಟ್ ನೀವು ಕೇವಲ ಒಂದು ಲೋ ಪ್ರೈಸ್ಗೆ ಈ ಟಾಪ್ಸ್ ನ ನಿಮ್ದಾಗಿಸ್ಕೊಳ್ಬಹುದು. ಹಬ್ಬಕ್ಕೆಂದು ತುಂಬಾ ಚೆನ್ನಾಗಿ ಮೀಚಬಹುದು. ನಾವಾಗ್ಲೇ ಈ ಕೆಜಿ ಮಾರ್ಟ್ ಬಗ್ಗೆ ಹೇಳ್ತಾ ಇದ್ವಿ. ಒಳ್ಳೆ ಮೀನ್ ತರ ನಾವು ಎಷ್ಟು ಬೇಕು ಅಷ್ಟನ್ನ ಕೆಜಿ ಗಟ್ಲೆ ಬಕೆಟ್ಗೆ ಹಾಕ್ಬೋದು, ಅದರ ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಈ ಶಾಪ್ ಬಗ್ಗೆ ಮಾತಾಡೋಕೆ ಇಲ್ಲಿನ ಓನರ್ ಯೂಸುಫ್ ಸರ್ ಇದ್ದಾರೆ. ಸರ್ ನಮಸ್ತೆ ಸರ್, ನಿಜಕ್ಕೂ ತುಂಬಾ ಖುಷಿ ಆಯ್ತು ಈ ಶಾಪ್ ಬಂದಾಗ.
Thank you.
ಪ್ರತಿಯೊಬ್ರು ಬರ್ತಾರೆ, ಯಾವ್ದು ಬೇಕು ಇಷ್ಟ ಆಗುತ್ತೋ ಒಂದೊಂದು ಸೆಲೆಕ್ಟ್ ಮಾಡ್ತಾರೆ, ಬಕೆಟ್ಗೆ ಹಾಕ್ತಾ ತುಂಬಿಕೊಂಡು ಹೋಗ್ತಾ ಇರ್ತಾರೆ. ಸೊ ಈ ಶಾಪ್ ಐಡಿಯಾಸ್ ಹೇಗೆ ಬಂತು ಸರ್ ನಿಮ್ಗೆ?
ಏನೋ ಅಂದ್ರೆ ಒಂದು 5-6 ವರ್ಷ ಮೊದಲು ಅಂದ್ರೆ ಉಜಿರೆಯಲ್ಲಿ ಇಂಥದ್ದೊಂದು ಕಾನ್ಸೆಪ್ಟ್ ಮಾಡ್ಬೇಕಂತ ಇತ್ತು. ಅದರ ಪ್ರಯತ್ನವಾಗಿ ದೇವರ ದಯದಿಂದ ಏನೋ ಆಗೋಯ್ತು, ಅಲ್ಹಮ್ದುಲಿಲ್ಲ.
ಓಕೆ, ಸೊ ಫಸ್ಟ್ ನೀವು ಈ ಶಾಪ್ ಮಾಡಿದಾಗ ಹೇಗಿತ್ತು ಜನರ ರಿಯಾಕ್ಷನ್, ಈಗ ಹೇಗಿದೆ, ಎಷ್ಟು ಡಿಫರೆನ್ಸ್ ಇದೆ, ಎಷ್ಟು ವರ್ಷ ಆಯ್ತು?
ಅಂದ್ರೆ ಇದು 4ನೇ ವರ್ಷ. ದೇವ್ರ ದಯದಿಂದ ತುಂಬಾ ಚೆನ್ನಾಗಿ ನಡೀತಾ ಇದೆ. ಅಂದ್ರೆ ತುಂಬಾನೇ ಚೆನ್ನಾಗಿ ನಡೀತಾ ಇದೆ.
ಓಕೆ, ಇನ್ನು ಇಲ್ಲಿನ ಈ ಐಟಮ್ಸ್ ಎಲ್ಲ ನೀವು ಎಲ್ಲಿಂದ ಇದು ತರುವಂತದ್ದು?
ಅಂದ್ರೆ
ಎಲ್ಲ ಕೂಡ ಮುಖ್ಯವಾಗಿ ನೋಡಿದಾಗ ಎಲ್ಲ ಕೂಡ ಬ್ರಾಂಡೆಡ್ ಇರುವಂತದ್ದು. ಸೊ ಹೇಗೆ ಅಂತ?
ನಮ್ಗೆ ದಿಲ್ಲಿಯಿಂದ ಬರುತ್ತೆ. ಆಮೇಲೆ ಜಾಸ್ತಿಯಾಗಿ ನಮ್ಮ ಆಫ್ಲೈನ್ ಪರ್ಚೇಸ್ ಇರೋದು, ಅಂದ್ರೆ ನಾವು ಹೋಗಿ ಪರ್ಚೇಸ್ ಮಾಡೋದು.
ಹ್ಮ್ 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 ಹ್ಮ್
ಚೆನ್ನೈಯಿಂದ ತರ್ತೀವಿ. ಆಮೇಲೆ ತಿರುಪುರ್ ಅಂತ ಇದೆ ನೋಡಿ, ಅಂದ್ರೆ ತಮಿಳ್ನಾಡಿಂದ, ಅಲ್ಲಿಂದ ತರ್ತಾ ಇದೀವಿ.
ಹ್ಮ್ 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 ಹ್ಮ್. ಓಕೆ, ಸೊ ಜನಗಳು ಈಗ ಕೆಲವೊಂದು ಡ್ರೆಸ್ ಯಾವ ತರ ನೀವು ಅದನ್ನ ವೆಯ್ಟ್ ಬರುತ್ತೆ ಹೇಗೆ ಅಂತ, ಫಸ್ಟ್ ಸ್ಟಾರ್ಟಿಂಗ್ ಎಷ್ಟು ಒಂದು ಡ್ರೆಸ್ ಎಷ್ಟು ವೆಯ್ಟ್ ಇರ್ಬೋದು ಕಡಿಮೆ ಅಂತ ಹೇಳಿದ್ರೆ ಇಲ್ಲಿ?
ಕಡಿಮೆ ಅಂತ ಹೇಳಿದ್ರೆ ಒಂದು ಮಕ್ಕಳದ್ದು ಕ್ಯಾಪ್ ಬರುತ್ತೆ ನೋಡಿ, ಬಾರ್ನ್ ಬೇಬಿ.
ಹ್ಮ್ ಹ್ಮ್ ಹ್ಮ್.
ಅದು ಕ್ಯಾಪ್ ಬಂದ್ಬಿಟ್ಟು ನಿಮ್ಗೆ ಒಂದು 10-15 ರೂಪಾಯಿ ಬರುತ್ತೆ ಅಷ್ಟೇ.
ಓಹೋ ಹೋ ಹೋ, ಜಸ್ಟ್ 15 ರೂಪಾಯಿ ಕೂಡ ಡ್ರೆಸ್ ಇದೆ ಇಲ್ಲಿ.
ಇದೆ ಇದೆ ಖಂಡಿತ.
ಆಕ್ಚುಲ್ ಪ್ರೈಸ್ ಎಷ್ಟಿರುತ್ತೆ ಅದಕ್ಕೆ? ಈಗ ನೀವು ಆ ಒಂದು ಡ್ರೆಸ್ ಹೇಳಿದ್ರಲ್ಲ, ಓಕೆ, 100 ರುಪೀಸ್ ಇರುವಂತಹ ಬಟ್ಟೆ ನೀವು ಇಲ್ಲಿ ವೇಟ್ ಮಾಡಿದಾಗ ಜಸ್ಟ್ 15 ರೂಪಾಯಿಗೆ ಬರುತ್ತೆ.
80, 90, 100 ಎಲ್ಲ ಇರುತ್ತೆ. 15 ರೂಪಾಯಿ.
ವಾವ್, ಎಂತ ನೋಡಿ, ಅದು ಕೂಡ ಬ್ರಾಂಡೆಡ್. ಯಾರಿಗೆ ಇದೆ ಮಾರ್ರೆ ಇಂತ ಒಂದು ಆಫರ್ ಇಲ್ಲಿ. ಸೊ ಇನ್ನೊಂದು ಸರ್, ಇಲ್ಲಿ ಎಲ್ಲಾ ಡ್ರೆಸ್ ಕೂಡ ಇದೇ ತರ ಆಫರ್ ಇರುತ್ತಾ? ಎಲ್ಲ
ಎಲ್ಲ ಡ್ರೆಸ್ಸಿಗಿದೆ ಮೇಡಮ್, ಎಲ್ಲ ಡ್ರೆಸ್ಸಿಗಿದೆ, ಎಲ್ಲ ಡ್ರೆಸ್ಸಿಗೆ ಬರುತ್ತೆ.
ಹ್ಮ್
ಅಂದ್ರೆ MRP ಇಂದ MRP ನೋಡೋದಾದ್ರೆ 599, 499 ಆ ರೀತಿ ಇರುತ್ತೆ.
ಹ್ಮ್
ಅಂದ್ರೆ ವೆಯ್ಟಲ್ಲಿ ನಿಮ್ಗೆ ಬರೋದು 97 rupees, 110, 105 ಇಷ್ಟೇ ಬರೋದು.
ಹ್ಮ್. ಸೊ ಇನ್ನು ಓಕೆ ಓಕೆ, ಸೊ ಲೇಡೀಸ್ ಟಾಪ್ಸ್ ಕೂಡ ಇದೆ, ಕುರ್ತಾಸ್ ಇದೆ.
ಮಲ್ಟಿ ಬ್ರ್ಯಾಂಡ್ ಎಲ್ಲರೂ ಕೂಡ. ಟಾಪ್ಸ್ ಇದೆ, ಕುರ್ತಾ ಟಾಪ್ಸ್ ಇದೆ. ಅದು ಮತ್ತೆ ನಾವು ಪೀಸ್ ಲೆಕ್ಕದಲ್ಲಿ ಕೊಡ್ತಾ ಇದೀವಿ.
ಹಾ ಹಾ, ಸೊ ಅದು ಕೂಡ ಬ್ರಾಂಡೆಡ್.
ಅದು ಕೂಡ ಅದು ಜಾಸ್ತಿ ಬ್ರ್ಯಾಂಡೆಡ್ ಇಲ್ಲ, ಅಂದ್ರೆ ಡೊಮೆಸ್ಟಿಕ್ ಬ್ರ್ಯಾಂಡ್ ಇರೋದು.
ಓಕೆ,
ಅಂದ್ರೆ ಸ್ವಲ್ಪ ಒಂದು 25% ಮಲ್ಟಿ ಬ್ರ್ಯಾಂಡ್ ಇರುತ್ತೆ.
ಅದ್ರ ಕೂಡ ಆಕ್ಚುಲ್ ಪ್ರೈಸ್ ಬೇರೆ ಇದೆ ಅಲ್ವಾ?
ಆಕ್ಚುಲಿ 2000, 3000 ರುಪೀಸ್ ತನಕ ಇರುತ್ತೆ.
ಹಾ ಹಾ.
ನಾವು ಕೊಡ್ತಾ ಇರೋದು 295ಗೆ ಫಿಕ್ಸ್ ಅದು.
ಸೊ ಅದು ಫಿಕ್ಸ್, ಅದು 299, 199.
Yes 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 yes.
So ಇನ್ನೊಂದು, ನೀವು ಮುಖ್ಯವಾಗಿ ಒಂದು ಬೋರ್ಡ್ ಕೂಡ ಹಾಕಿದ್ದೀರಾ, ನೋ ಎಕ್ಸ್ಚೇಂಜ್ ಫಿಕ್ಸ್ಡ್ ರೇಟ್ ಅನ್ನುವಂಥದ್ದು.
ಎಕ್ಸ್ಚೇಂಜ್ ಇರೋದಿಲ್ಲ ಮೇಡಮ್, ಎಕ್ಸ್ಚೇಂಜ್ ಇರೋದಿಲ್ಲ.
ಹಾ ಹ್ಮ್. ಓಕೆ, ಅಂದ್ರೆ ಇಲ್ಲಿ ನೀವು ಅದನ್ನ ನೋಡ್ಕೊಂಡು ವೇರ್ ಮಾಡಿ ನೋಡ್ಬೋದಲ್ಲ?
ಅಂದ್ರೆ ವೇರ್ ಮಾಡಿ ನೋಡ್ಬೋದು. ಅಂದ್ರೆ ಟ್ರಯಲ್ ರೂಮ್ ಇಲ್ಲ, ಇಲ್ಲೇ ಅವರು ಮೇಲ್ಗಡೆ ಹಾಕ್ಬಿಟ್ಟು ನೋಡ್ಬೋದು ಅಷ್ಟೇ.
ಹಾ.
ಎಲ್ಲ ವೆಯ್ಟ್ ಅಲ್ಲಿ ಕೊಡ್ತಾ ಇದೀವಿ.
ಹಾ.
ಎಕ್ಸ್ಚೇಂಜಿಗೆ ಕೊಡುವುದಿಲ್ಲ ನಾವು.
ಓಕೆ, ಸೊ ಯಾವ ತರ ಕಲೆಕ್ಷನ್ಸ್ ಇದೆ ಸರ್? ಎಲ್ಲಿಂದ ಯಾವ ಮಕ್ಕಳದ್ದು ಯಾವ ತರ ಇರುತ್ತೆ?
ಮಕ್ಳಿಗೆ ಕ್ಯಾಶುವಲ್ ಆಗಿ ಹಾಕುವಂಥದ್ದು ಮಾತ್ರ. ನಿಮ್ಗೆ ಪಾರ್ಟಿ ವೇರ್ ಐಟಮ್ ಯಾವುದೂ ಇಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಬರೀ ಕ್ಯಾಶುವಲ್ ಆಗಿ ಹಾಕುವಂಥದ್ದು.
ಹ್ಮ್
ಅಂದ್ರೆ ಮಕ್ಕಳದ್ದು ಡೈಲಿ ವೇರ್ ಎಲ್ಲ ಡ್ರೆಸ್ ಇದೆ, ಶಾರ್ಟ್ಸ್ ಇದೆ, ಪ್ಯಾಂಟ್ ಇದೆ, ಟಾಪ್ಸ್ ಇದೆ, ಆಮೇಲೆ ಇನ್ನರ್ ವೇರ್ ಕೂಡ ಇದೆ.
ಹ್ಮ್ ಹ್ಮ್ ಓಕೆ, ಸೊ ಲೇಡೀಸ್ ಇದು?
ಲೇಡೀಸ್ ಅದೇ ರೀತಿ ಬ್ರೇಸರ್ ಪ್ಯಾಂಟೀಸ್ ಕೂಡ ಇದೆ, ಅದು ಕೂಡ ವೇಟಲ್ಲೇ ಕೊಡ್ತಾ ಇದ್ದೀವಿ.
ಓಕೆ, ಸೊ ಪ್ರತಿಯೊಂದು ಐಟಮ್ಸ್ ಕೂಡ ಇಲ್ಲಿ ನೀವು ವೇಟ್ ಅಲ್ಲೇ ಕೊಡುದು, ಎಕ್ಸೆಪ್ಟ್ ಆ ಲೇಡೀಸ್ ಕುರ್ತಾ ಬಿಟ್ಟು.
ವೇಟಲ್ಲೇ ಕೊಡ್ತಾ ಇದೆ. ಕುರ್ತಾ ಒಂದು ಬಿಟ್ಟು ಕುರ್ತಾ ಇದೆ.
ಸೊ ಇಲ್ಲಿ
ಆಮೇಲೆ ನೈಟಿ ಇದೆ ಲೇಡೀಸ್ ಇದು, ಅದು ಮಾತ್ರ ಇಲ್ಲ.
ಅದು ಕೂಡ ನೀವು ರೇಟ್ ಲೆಕ್ಕದಲ್ಲಿ ಕೊಡುವಂತದ್ದು.
ಅದು ರೇಟ್ ಲೆಕ್ಕದಲ್ಲಿ ಕೊಡ್ತಾ ಇದ್ದೀವಿ.
ಸೊ ಪ್ರತಿಯೊಂದು ಕೂಡ ಬ್ರಾಂಡೆಡ್, ಆಮೇಲೆ ಯಾವ್ದು ಕೂಡ ಡಿಫೆಕ್ಟಿವ್ ಐಟಮ್ಸ್ ಅಂತ ಇರೋದಿಲ್ಲ.
ಡಿಫೆಕ್ಟ್ ಇರುವುದಿಲ್ಲ, 1-2% ಬರುತ್ತೆ ನಮ್ಗೆ, ಹೇಳಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಅದರಿಂದ ಅದೇ ಬೋರ್ಡ್ ಹಾಕಿದ್ದೀನಿ, ಪರಿಶೀಲಿಸಿ ತೆಗೆದುಕೊಳ್ಳಿ ಅಂತ.
ಓಕೆ ಓಕೆ, ಸೊ ಇದು ಮೇನ್ ನೋಟು, ನೀವು ಇಲ್ಲಿ ಬಂದಾಗ ಆಕ್ಚುಲಿ ಕಂಪ್ಲೀಟ್ ಆಗಿ ಬ್ರಾಂಡೆಡ್, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಒಂದು ವೇಳೆ ಏನಾದ್ರು ಡಿಫೆಕ್ಟಿವ್ ಇದ್ರೆ ನೀವು ಇಲ್ಲೇ ಅದನ್ನ ನೋಡ್ಕೊಂಡು ಕರೆಕ್ಟ್ ಆಗಿ ಅದ್ರ ಬಗ್ಗೆ ಗಮನ ಹರಿಸ್ಕೊಂಡು ನೀವು ಅದನ್ನ ಶಾಪಿಂಗ್ ಮಾಡ್ಬೇಕಾಗುತ್ತೆ. Because ಇಲ್ಲಿ ಮೇನ್ ಆಗಿ ಯಾವುದೇ ಎಕ್ಸ್ಚೇಂಜ್ ಇಲ್ಲ. ಸೊ ಇಲ್ಲಿ ನೋಡ್ಕೊಂಡು ನಿಮ್ಗೆ ಇಷ್ಟ ಆದ್ರೆ ಮಾತ್ರ ತೆಗೆದುಕೊಂಡು ಹೋಗ್ಬಹುದು. ಸರ್, ಕಸ್ಟಮರ್ಸ್ ಎಲ್ಲ ಹೇಗಿದೆ ಸರ್, ರಿವ್ಯೂಸ್ ಎಲ್ಲ?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಓಕೆ ಓಕೆ
ಎಲ್ಲದು ಒಳ್ಳೆ ಅಭಿಪ್ರಾಯ. ನೀವು ಮಾಡಿರೋದ್ರಿಂದ ನಮ್ಗೆ ತುಂಬಾ ಉಪಕಾರ ಆಯ್ತು ಅಂತ ಹೇಳ್ತಾ ಇದ್ದಾರೆ.
ಓಕೆ, ಸೊ ಎಲ್ಲಾ ಟೈಪ್ ಆಫ್ ಫ್ಯಾಮಿಲಿಗೆ, ಅದು ಮಿಡ್ಲ್ ಕ್ಲಾಸ್ ಆಗಿರ್ಬೋದು, ಬಡವರಿಗೆ ಎಲ್ಲರೂ ಕೂಡ ಇದು ಇಷ್ಟ ಆಗುತ್ತೆ.
ಎಲ್ರಿಗೂ
ಯಾಕಂದ್ರೆ ತುಂಬಾ ಸ್ಟೈಲಿಶ್ ಡ್ರೆಸ್ ಕೂಡ ಸಿಗುತ್ತೆ ತುಂಬಾ ಕಡಿಮೆ ಪ್ರೈಸ್ಗೆ.
ಇದೆ. Thank you madam, thank you.
ಇನ್ನೊಂದು ಸರ್, ಇದು ನಿಮ್ದು ಇದು ಒಂದೇ ಶಾಪ್ ಇರುದಾ, ಬೇರೆ ಎಲ್ಲಾದ್ರೂ?
ಇಲ್ಲ, ಒಂದೇ ಇರೋದು ಇವಾಗ ಸದ್ಯಕ್ಕೆ ಒಂದೇ ಇರೋದು.
ಓಕೆ, ಬೇರೆ ಪ್ಲಾನ್ ಇದೆಯಾ ಸರ್?
ಬೇರೆ ಪ್ಲಾನ್ ಇಲ್ಲ ಮೇಡಮ್. ಅಂದ್ರೆ ನಮ್ಗೆ ನೋಡ್ಕೊಳ್ಳೋದಕ್ಕೆ ಜನ ಬೇಕು.
ಹ್ಮ್ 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 ಓಕೆ, ಈಗ ಇಲ್ಲೆಲ್ಲ ಬರುವಂತ ನೀವು ಫ್ಯಾಮಿಲಿ ಇಲ್ಲಿ ಇರೋದಾ, ಕಸ್ಟಮರ್ಸ್ ಎಲ್ಲ ರಿಸೀವ್ ಮಾಡ್ಕೊಳ್ಳೋಕೆ?
ಇಲ್ಲ, ಎಲ್ಲರೂ ಇದ್ದಾರೆ ಮೇಡಮ್.
ಹಾ ಹಾ ಹಾ
ಟೂರಿಸ್ಟ್ ಕಸ್ಟಮರ್ ಕೂಡ ಇದೆ ನಮ್ದು. ಇಲ್ಲಿಂದ ಎಕ್ಸ್ಪೋರ್ಟ್ ಕೂಡ ಆಗುತ್ತೆ.
ಎಲ್ಲೆಲ್ಲಿಗೆ ಆಗತ್ತೆ ಸರ್?
ಅಂದ್ರೆ ಕತಾರಿಗೆ ಹೋಗ್ತಾ ಇದೆ, ದುಬೈಗೆ ಹೋಗ್ತಾ ಇದೆ, ಸೌದಿಗೆ ಹೋಗ್ತಾ ಇದೆ.
ಹಾ ಹಾ
ಅಂದ್ರೆ ಇದು ಸೇಲಿಗಲ್ಲ, ಕಸ್ಟಮರ್ ತಗೊಂಡು ಹೋಗ್ತಾ ಇರೋದು.
ಹ್ಮ್ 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 ಕಸ್ಟಮರ್ ತಗೊಂಡು ಹೋಗ್ತಾರೆ.
ಹೌದು ಹೌದು.
ಸೊ ಆನ್ಲೈನ್ ಕೂಡ?
ಇಲ್ಲ ಇಲ್ಲ ಇಲ್ಲ, ಆಫ್ಲೈನ್ ಮಾತ್ರ.
ಆನ್ಲೈನ್ ಇಲ್ಲ, ಆಫ್ಲೈನ್ ಮಾತ್ರ. ಸೊ ಇಲ್ಲಿ ಬರುವಂತ ಇವ್ರು ಹೇಳಿದ್ರು ಕೇವಲ ನಮ್ಮ ಬೆಳ್ತಂಗಡಿ ಮಂದಿ ಮಾತ್ರ ಅಲ್ಲ, ಫಾರಿನ್ ಕೂಡ ಇಲ್ಲಿ ಬಂದು ಕಸ್ಟಮರ್ ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು.
ಬಾಂಬೆಯಿಂದ ಇದ್ದಾರೆ ಮೇಡಮ್ ನಮ್ಗೆ, ಬಾಂಬೆಯಿಂದ ಬರ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಕಾರವಾರ ಈ ಕಡೆ ಹೋದ್ರೆ ಹುಬ್ಳಿ, ಆ ಕಡೆಯಿಂದ ಜನ ಇದ್ದಾರೆ. ವರ್ಷಕ್ಕೊಂದ್ಸಾರಿ ಬರೋರು ಇದ್ದಾರೆ. ಬಂದ್ರೆ ಒಂದೇ ಸಾರಿ ಒಂದು 10-25 ಕೆಜಿ ತಗೊಂಡು ಹೋಗೋರು ಇದ್ದಾರೆ.
ಓಕೆ ಓಕೆ, ಇನ್ನೊಂದು ಸರ್, ಆಕ್ಚುಲಿ ಇದು ತುಂಬಾ ಕಡಿಮೆ ದರ ಕೊಡುವಂತ ಶಾಪ್ ಇದು. ಹಾಗಾಗಿ ಜನಗಳಿಗೆ ಕೂಡ ಕೇಳ್ತಾ ಇರ್ತಾರೆ, ಟೈಮಿಂಗ್ಸ್ ಹೇಗೆ, ರಜೆ ಇರುತ್ತಾ ಹೇಗೆ ಅಂತ. ಸರಿ, ಟೈಮಿಂಗ್ಸ್ ಹೇಗೆ ಸರ್ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಟೈಮಿಂಗ್ಸು ಬೆಳಿಗ್ಗೆ 9:30ರಿಂದ ರಾತ್ರಿ 8:30 ತನಕ ಇದ್ದೀವಿ.
ಓಹೋ.
ಆಮೇಲೆ ಸಂಡೇ ಕ್ಲೋಸ್ ಇಲ್ಲ, ಎಲ್ಲ ದಿನ ಇರುತ್ತೆ.
ಹ್ಮ್
ವಾರದಲ್ಲಿ 7 ದಿನ ಕೂಡ ಇರುತ್ತೆ. 2 ರಜೆ ಇರುತ್ತೆ ವರ್ಷಕ್ಕೆ, ಒಂದು ಬಕ್ರೀದಿಗೆ ಮತ್ತೊಂದು ಈದಿಗೆ.
ಓಕೆ. ಹಾ ಹಾ ಓಕೆ, ಹಬ್ಬಕ್ಕೆ ರಜೆ.
2 ಹಬ್ಬಕ್ಕೆ ರಜೆ ಇದೆ ಅಷ್ಟೇ.
ಓಕೆ, ಸೊ ಇಂತಹ ಸಿಹಿ ಸುದ್ದಿ ನೋಡಿ ಕಸ್ಟಮರ್ಗಳಿಗೆ ಬೇಕಾಗಿ ವಾರ ಪೂರ್ತಿ ಇವರ ಸರ್ವಿಸ್ ಇರುತ್ತೆ. ಜೊತೆಗೆ ಯಾವುದೇ ರಜೆ ಇರೋದಿಲ್ಲ. ಈವನ್ ಬೆಳಗ್ಗೆ 10 ಗಂಟೆಯಿಂದ ಬೆಳಗ್ಗೆ 9:30ರಿಂದ ಸಂಜೆ 8 ಗಂಟೆವರೆಗೆ ಇವರ ಈ ಸರ್ವಿಸ್ ಇರುತ್ತೆ.
ಬೆಳಿಗ್ಗೆ 9:30ರಿಂದ 8:30 ತನಕ.
ಹಾಗಾಗಿ ನೀವು ಯಾವುದೇ ಸಮಯದಲ್ಲಿ ಕೂಡ ಬರ್ಬೋದು. ಮುಖ್ಯವಾಗಿ ಈ ಆಫೀಸ್ ಮುಗಿಸ್ಕೊಂಡು ಹೋಗುವಂತರು ಕೂಡ ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಇದೀಗ ಈ ಕೆಜಿ ಮಾರ್ಟ್ಗೆ ಬಂದಿರುವಂತ ತುಂಬಾ ಕಸ್ಟಮರ್ ಅಲ್ಲಿ ಇವರೊಬ್ರು ಸಿಕ್ಕಿದ್ದಾರೆ. ಮೇಡಮ್, ನೀವು ಇಲ್ಲಿನ ಕಸ್ಟಮರ್ ಅಂತ ಹೇಳಿದ್ರು, ಪರ್ಮನೆಂಟ್ ಕಸ್ಟಮರ್ ಅಂತ ಹೇಳಿದ್ರು. ಸೊ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ, ಹೇಗಿದೆ ಇಲ್ಲಿ ಸರ್ವಿಸ್ ಎಲ್ಲ?
ನಾನು ಸುಮಾರು ಇವರು ಯಾವಾಗ ಸ್ಟಾರ್ಟ್ ಮಾಡಿದ್ದಾರೆ ಆವಾಗಿಂದನೂ ನಾನು ಬರ್ತಾ ಇದ್ದೆ. ಮಕ್ಕಳಿಗೆ ಮತ್ತೆ ಪ್ರೆಗ್ನೆಂಟ್ ಟೈಮಲ್ಲಿ ಇರುವಾಗ, ಮತ್ತೆ ನನ್ನ ತಂಗಿ ಕುಂದಾಪುರದಿಂದ ಸಹ ಬಂದೆಲ್ಲ ತಗೊಂಡು ಹೋಗ್ತಿದ್ಲು. ಅವಳ ಮಕ್ಕಳಿಗೆ ನಾನು ಹೋಗುವಾಗ ಅವಳಲ್ಲಿಂದ ಆರ್ಡರ್ ಮಾಡ್ತಿದ್ಲು, ಬೇಕಾದ ಐಟಮ್ ಎಲ್ಲ ಹೇಳ್ತಿದ್ಲು, ಇದನ್ನೆಲ್ಲ ತಗೊಂಡ್ ಬಾ ಅಂತೇಳಿ. ನಾನು ಎಲ್ಲಿಂದ ತಗೊಂಡು, ನಮ್ಮ ಮಕ್ಕಳಿಗಂತೂ ನಮ್ಗೆ ಬೇಕಾದ ಐಟಮ್ ಮತ್ತೆ ಸ್ಕೂಲಿಗೆ ಬೇಕಾಗುವಂತ ಶಾರ್ಟ್ಸ್, ಸ್ಲಿಪ್ಗಳು ಯಾವ್ದಿದ್ರು ನಾವು ಇಲ್ಲಿನೇ ಕೆಜಿಗೆನೆ ತಗೊಂಡು ಹೋಗ್ತಿದ್ದದ್ದು. ಬೇರೆ ಅಂಗಡಿಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಗೆ ತುಂಬಾ ಕಡಿಮೆಯಲ್ಲಿ ಇಲ್ಲಿ ಸಿಗ್ತದೆ. ತುಂಬಾ ಬ್ಯಾಂಗ್ಳೂರ್ ರೇಟ್ ಅಲ್ಲಿ ಸಹ, ಬ್ಯಾಂಗ್ಳೂರಿಗೆ ಹೋಗಿ ನಾವು ಹೇಗೆ ಶಾಪಿಂಗ್ ಮಾಡ್ತೇವೆ ಅದ್ರಗಿಂತ ಚೆನ್ನಾಗಿ ಇಲ್ಲಿ ನಮ್ಗೆ ಸಿಗ್ತಾ ಇದೆ. ಹಾಗೆ ನನ್ಗೆ ಮಾತ್ರ ತುಂಬಾ ಹೆಲ್ಪ್ಫುಲ್ ಆಗಿದೆ. ನಾವು ಯಾವಾಗ್ಲೂ ಇಲ್ಲಿ ಮಂತ್ಲಿ ಒಮ್ಮೆ ಆದ್ರೂ ujire ಬಂದ್ರೆ ಕೆಜಿ ಮಾರ್ಟಿಗೆ ಬಂದೇ ಹೋಗ್ತೇವೆ.
ಬರೀ ಕ್ವಾಲಿಟಿ ಎಲ್ಲ ಹೇಗಿದೆ ಡ್ರೆಸ್?
ಕ್ವಾಲಿಟಿ ಎಲ್ಲಾನು ತುಂಬಾ ಚೆನ್ನಾಗಿದೆ. ಕೆಲವೊಂದು ವಾಷಿಂಗ್ ಮೆಷಿನ್ಗೆಲ್ಲ ಹಾಕ್ಬಾರ್ದಂತ ಅದ್ರಲ್ಲಿ ಇರ್ತದೆ. ಅದು ನಮ್ಗೆ ನಾವು ನೋಡಿ ವಾಶ್ ಮಾಡಿದ್ರೆ ನಮ್ಗೆ ಹೆಲ್ಪ್ಫುಲ್ ಆಗ್ತದೆ. ಅಂದ್ರೆ ಹ್ಯಾಂಡ್ ವಾಶ್ ಇರುವಂತದ್ದು ಹ್ಯಾಂಡ್ ವಾಶ್ ಮಾಡ್ಬೇಕು, ಆವಾಗ ಯೂಸ್ಫುಲ್ ಆಗ್ತದೆ. ಮತ್ತೆ ಕೆಲವು ನಮ್ಮ ಮಕ್ಕಳಿಗೆ ಈ ಹೊರಗಡೆ ಎಲ್ಲ ಆಟ ಆಡುವಂತ ಮಕ್ಕಳಿಗೆಲ್ಲ ಬೆಟರ್ ಅಂತ ಅನಿಸ್ತದೆ. ಇಲ್ಲಿನ ಪರ್ಚೇಸ್ ಮಾಡ್ಕೊಂಡು ಹೋಗುದು ತುಂಬಾ ಬೆಟರ್. ಮತ್ತೆ ಈ ರೈನ್ ಕೋಟ್ ಐಟಮ್ಗಳು ಅದೆಲ್ಲದು ಎಲ್ಲ ನಮ್ಮ ವೆದರಿಗೆ ತಕ್ಕ ಹಾಗೆ ಇಲ್ಲಿ ಐಟಮ್ ಎಲ್ಲಾನು ಸಹ ಸಿಗ್ತದೆ. ತುಂಬಾ ಹೆಲ್ಪ್ಫುಲ್.
ನಿಮ್ಮ ಹೆಸರು?
ಸುಜಾತ.
ಹೇಗಿದೆ ಈ ಉಜಿರೆಯ ಕೆಜಿ ಮಾರ್ಟ್? ಸೂಪರ್ ಆಗಿದೆ ಅಲ್ಲ? ಹಾಗಾಗಿ ನಿಮ್ಗೆ ಯಾವ ತರ ಡ್ರೆಸ್ ಬೇಕು ಎಲ್ಲವನ್ನು ಕೂಡ ನೀವು ಕೆಜಿ ಲೆಕ್ಕದಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೊ ಹಾಗಾದ್ರೆ ಹೇಳ್ತಾ ಇದೀನಿ, ಇನ್ನು ಮಿಸ್ ಮಾಡಬೇಡಿ, ತಡ ಮಾಡಬೇಡಿ, ನೇರವಾಗಿ ಬನ್ನಿ ಉಜಿರೆಯ ಪಾರಿಜಾತ ಬಿಲ್ಡಿಂಗ್ ಕೆಜಿ ಮಾರ್ಟ್ಗೆ. ಆದಿತ್ಯ ಶೆಟ್ಟಿ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ujire.